ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಸಾಟರ್ಡೆ ಎಪಿಸೋಡು ಪಂಚಾಯತಿಯಲ್ಲಿ ಯಾರಿಗೆಲ್ಲ ಕ್ಲಾಸ್ ಇರುತ್ತೆ, ಕಿಚ್ಚ ಸರ್ ಯಾರಿಗೆಲ್ಲ ಬೆಂಡೆತ್ತಿದ್ರು, ಯಾರಿಗೆಲ್ಲ ಮುಖದ ಮೇಲೆ ಮುಖಕ್ಕೆ ಹೊಡೆದಂಗೆ ಹೇಳಿದ್ರು ಮಾತು, ಯಾರೆಲ್ಲ ಬೈಸ್ಕೊಂಡ್ರೆ ಅಂತೆಲ್ಲ ಮಾತಾಡೋಣ. ಮುಖ್ಯವಾಗಿ ಈ ವಾರದ ಕಿಚ್ಚನ್ ಚಪ್ಪಾಳೆ ಏನಾದ್ರು ಕೊಡ್ತಾರಾ, ಕಿಚ್ಚನ್ ಚಪ್ಪಾಳೆ ಯಾರಿಗಾದ್ರೂ ಸಿಗುತ್ತಾ, ಸಿಗೋದ್ರಿಂದ ಯಾರು ಸಿಗ್ಬೋದು, ಯಾರು ಸಿಗುತ್ತೆ ಅಂತೆಲ್ಲ ಮಾತಾಡೋಣ. ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದೊಂದು ಸತ್ಯ, ಈ ವೀಕಲ್ಲಿ ತುಂಬಾ ಅಪ್ ಅಂಡ್ ಡೌನ್ಸ್ ಎಲ್ಲರಿಗೂ ಆಗಿದೆ. ಅದು ಎಕ್ಸ್ಪೆಷಲಿ ಅಶ್ವಿನಿಗಾಗಿರ್ಬೋದು, ಗಿಲ್ಲಿಗಾಗಿರ್ಬೋದು, ನಮ್ಮ ರಘು ಆಗಿರ್ಬೋದು, ಇವ್ರು ಎಲ್ಲರಿಗೂ ಕೂಡ ತುಂಬಾನೇ up and downs, positive negative, positive or negative ತುಂಬಾನೇ ಸಿಕ್ಕಿದೆ. ಮತ್ತೆ ಈ ಮೂವರ್ಗೆ ಸಖತ್ತಾಗಿ ರುಬ್ಬಿದಾರಂತೆ ಕಿಚ್ಚ ಸಾರು. ಒಬ್ಬೊಬ್ರಿಗೆ ಸ್ಪೆಷಲ್ ಸ್ಪೆಷಲ್ ಕ್ಲಾಸ್ ಎಲ್ಲ ತಗೊಂಡಿದ್ದಾರೆ. ಅದರಲ್ಲಿ ಎಕ್ಸ್ಪೆಷಲಿ ಅಶ್ವಿನಿ ಗೌಡ ಅವ್ರಿಗೆ ಸಖತ್ತಾಗಿ ಕ್ಲಾಸ್ ಇದೆ ಅಂತೆ. ಏನ್ ಗುರು ಎಲ್ಲ ಟೈಮಲ್ಲಿ ಇದೇ ಹೇಳ್ತೀರಾ, ಬಟ್ ನಿಜ ನೋಡಿದ್ರೆ ಎಪಿಸೋಡ್ ಅಲ್ಲಿ ಏನ್ ಇರಲ್ಲ ಅಂತೆಲ್ಲ ಹೇಳ್ತೀರಾ. ಬಟ್ ನಮ್ಗೆ ಅಪ್ಡೇಟ್ ಬರೋದು ಹಾಗೇನೆ, ಅಲ್ಲಿ ಕ್ಲಾಸ್ ಇರುತ್ತೆ ಅಶ್ವಿನಿ ಅವರಿಗೆ, ಬಟ್ ರ್ಯಾಶ್ ಆಗಿರಲ್ಲ, ಕೂಲ್ ಆಗಿ ಕಿಚ್ಚ ಸರ್ ಹ್ಯಾಂಡಲ್ ಮಾಡಿರ್ತಾರೆ. ಅಶ್ವಿನಿ ಅವರೇ ಆ ರೀತಿ ಎಲ್ಲ ಮಾಡಬಾರ್ದು, ನೀವು ಈ ರೀತಿ ಎಲ್ಲ ಮಾಡಬೇಕು, ಆ ರೀತಿ ಆಟ ಆಡಬೇಕು, ಹಾಗೆ ಹೀಗಂತೆಲ್ಲ, ಹಂಗಲ್ಲಣ್ಣ ಹಿಂಗಲ್ಲಣ್ಣ, ನಾನು ಒಂದ್ ಯಾವುದೋ ಒಂದು ಲೋಕದಲ್ಲಿದ್ದಣ ಹಂಗಣ ಅಂತೆಲ್ಲ ಇವ್ರು ಮ್ಯಾನೇಜ್ ಮಾಡ್ಬಿಡ್ತಾರೆ. ಎಲ್ಲೋ ಒಂದ್ ಕಡೆ ನಂಗಲ್ಲ ಹಂಗ ಅನಿಸ್ತಾ ಇತ್ತಣ್ಣ ಆ ಟೈಮಲ್ಲಿ, ನಾನು ಈಗ ಬೇಕಾದ್ರೆ ಕ್ಷಮೆ ಕೇಳ್ತೀರಣ್ಣ ಅಂತೇಳಿ ಇವ್ರು ಮ್ಯಾನೇಜ್ ಮಾಡ್ಬಿಡ್ತಾರೆ. ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ. ಒಂದೊಂದು ಸತ್ಯ, ಈ ವೀಕಲ್ಲಿ ಊಟ ಮಾಡಲ್ಲ, ನಾನು ಇದು ಮಾಡಲ್ಲ, ನಾನು ನಾನೇ ಸ್ಟ್ಯಾಂಡ್ ತಗೊಂತೀನಿ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ, ಈ ಕಾರಣಗಳಿಗೆ. ಅದಾದ್ಮೇಲೆ ರಘು ಹತ್ರ ಮಾತಾಡೋ ಭಾಷೆ ಆಗಿರ್ಬೋದು, ಈ ಕಾರಣಗಳಿಗೆ ಅಶ್ವಿನ್ ಅವರಿಗೆ ಸ್ಪೆಷಲ್ ಆಗಿ ಕ್ಲಾಸ್ ತಗೊಳ್ಳೋ ಅಂತ ಹೇಳಿ ಅಪ್ಡೇಟ್ ಇದೆ. ಎಪಿಸೋಡ್ ನೋಡೋಣ ಯಾವ ರೀತಿ ಎಲ್ಲ ಸ್ಪೆಷಲ್ ಆಗಿದೆ ಅಂತ. ಅದೇ ರೀತಿಯಾಗಿ ಗಿಲ್ಲಿ ಅವರು ಕೂಡ ಸಖತ್ತಾಗಿ ರುಬ್ಬಿದಾರಂತೆ. ಲಾಸ್ಟ್ ಟೈಮ್ ಅಲ್ಲಿ ಹೇಳಿದ್ರು, ಗಿಲ್ಲಿ ಸರಿ ಇರಲ್ಲ, ಇದೆಲ್ಲ ಬೇಡ, ನಿಂದು ಅತಿ ಆಯ್ತು, ಕಾನ್ಫಿಡೆನ್ಸ್ ಬೇಕು, ಓವರ್ ಕಾನ್ಫಿಡೆನ್ಸ್ ಎಲ್ಲ ಬೇಡ ಅಂತೆಲ್ಲ ಈ ರೀತಿ ಎಲ್ಲ ವಾರ್ನ್ ಮಾಡಿದ್ದು. ಈ ಈ ಎಪಿಸೋಡ್ ಅಲ್ಲಿ ಯಾವ ರೀತಿ ವಾರ್ನ್ ಮಾಡಿದ್ರೆ ಅಂದ್ರೆ, ಇನ್ನು ಲಾಸ್ಟ್ ವೀಕ್ ಅಲ್ಲಿ ಇತ್ತಲ್ಲ ಅದಕ್ಕಿಂತ ಜಾಸ್ತಿನೇ ವಾರ್ನ್ ಮಾಡಿದ್ದು, ಅದಕ್ಕಿಂತ ಜಾಸ್ತಿನೇ ಕ್ಲಾಸ್ ತಗೊಂಡಿದಾರಂತೆ ಈ ಸಾಟರ್ಡೆ ಎಪಿಸೋಡ್ ಅಲ್ಲಿ ಖಂಡಿತವಾಗ್ಲು. ಅದೇ ರೀತಿಯಾಗಿ ರಘು ಅವರು ಬಯಾಸ್ ಕ್ಯಾಪ್ಟನ್ಸಿ ಮಾಡಿದ್ರ, ನೀವು ಗಿಲ್ಲಿಗೆ ಹೇಳ್ಬೇಕಾದ್ರೆ ಸಾಫ್ಟ್ ಆಗಿ ಹೇಳ್ತಾರ, ಅಶ್ವಿನಿಗೆ ಹೇಳ್ಬೇಕಾದ್ರೆ ಸ್ವಲ್ಪ ರಾಂಗ್ ಆಗಿ ಹೇಳ್ತಾರ, I mean tone change ಆಗುತ್ತೆ, ನೀವು ವಾಯ್ಸ್ ಚೇಂಜ್ ಆಗುತ್ತೆ. ಅವ್ರಿಗೆ ಆರೇ ಗಂಟೆಗೆ ಹೇಳ್ತಾರ, ಇವ್ರಿಗೆ ಕೂಲ್ ಆಗಿ ಹೇಳ್ತಾ ಇರ್ತಾರ. ಇಬ್ರನ್ನ ಒಂದೇ ತರ ನೋಡ್ಬೇಕು ಕ್ಯಾಪ್ಟನ್ ಆದಾಗ, ಆ ರೀತಿ ಎಲ್ಲ ಮಾಡಬಾರ್ದು ಅಂತೇಳಿ ರಘು ಅವ್ರಿಗೆ ನೀವು ಒಳ್ಳೆ ವ್ಯಕ್ತಿ, ನೀವು ಅದು ಇದು ಆ ರೀತಿ ಆದಾಗ ನೀವು ಹೇಗೆ ಅದನ್ನ ಕಳ್ಕೊಂಡ್ರಿ, I mean ಕೋಪ ಹೇಗ್ ಬರುತ್ತಂತೆಲ್ಲ ಹೇಳಿ ಬುದ್ಧಿ ಮಾತೇಳಿ ರಘು ಅವರು ಕೂಡ ಸಖತ್ತಾಗಿ ಕ್ಲಾಸ್ ತಗೊಂಡಿದ್ರಂತೆ. ಒಂದೊಂದು ಸತ್ಯ, ಈ ಎಪಿಸೋಡ್ ಅಲ್ಲಿ ಸುಮಾರಾಗಿ ಇವ್ರದ್ದು ನಲವತ್ತೈದು ನಿಮಿಷ ಇರುತ್ತೆ ಅಂತೆಲ್ಲ ನ್ಯೂಸ್ ಎಲ್ಲ ಬರ್ತಾ ಇದೆ. ಅದೇ ರೀತಿ ಅದೇ ರೀತಿಯಾಗಿ ಕಿಚ್ಚನ್ ಚಪ್ಪಾಳೆ ಬಗ್ಗೆ ಯಾವುದು ಅಪ್ಡೇಟ್ ಇಲ್ಲ ಗುರು, ಸುಮ್ಮನೆ ಹೇಳೋದಲ್ಲ. ಖಂಡಿತವಾಗ್ಲೂ ಒಂದು ವೇಳೆ ಕಿಚ್ಚನ್ ಚಪ್ಪಾಳೆ ಯಾರಿಗಾದ್ರೂ ಕೊಡೋದಾದ್ರೆ ಈ ವೀಕಲ್ಲಿ ರಕ್ಷಿತಾ ಶೆಟ್ಟಿ ಬಿಟ್ರೆ ಇನ್ ಯಾರು ಅರ್ಹರಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಟಾಸ್ಕ್ ಎಲ್ಲ ಆಡಿದರೆ, ವ್ಯಕ್ತಿತ್ವ ಅಂತ ಬಂದಾಗ ಗಿಲ್ಲಿಗೆ ಬುದ್ಧಿ ಹೇಳಿದರೆ, ರಘುಗೆ ಬುದ್ಧಿ ಹೇಳಿದರೆ, ರಘು ಈ ರೀತಿ ಎಲ್ಲ ಈ ರೀತಿ ಇರ್ಬೇಕು, ಗಿಲ್ಲಿ ಆ ರೀತಿ ಎಲ್ಲ ಈ ರೀತಿ ಇರ್ಬೇಕಂತ ಅದು ಒಳ್ಳೆ ಮೆಚೂರ್ಡ್ ವರ್ಡ್ಸ್ ಅಲ್ಲಿ ಹೇಳಿದ್ದಾರೆ, ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ಟಾಸ್ಕ್ ಎಲ್ಲ ಪರ್ಫಾರ್ಮ್ ಮಾಡಿದ್ದಾರೆ. ಇವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕಾದ್ರೆ ರಕ್ಷಿತಾಗೆ ಖಂಡಿತವಾಗ್ಲೂ ಕಿಚ್ಚನ್ ಚಪ್ಪಾಳೆ ಕೊಡ್ಲೇಬೇಕು.
ಆ ರೀತಿ ಎಲ್ಲ ಆಟ ಆಡಿದ್ದಾರೆ, ಆ ರೀತಿ ಎಲ್ಲ ವ್ಯಕ್ತಿತ್ವನ ವ್ಯಕ್ತಪಡಿಸಿದ್ದಾರೆ, ಇನ್ನೊಬ್ರಿಗೂ ಕೂಡ ಬುದ್ಧಿ ಹೇಳಿದರೆ, ತಿಳಿ ಹೇಳಿದಾರೆ ಅಂದ್ರೆ ತಪ್ಪಾಗಲ್ಲ ರಕ್ಷಿತಾ. ಆದ ಕಾರಣ ಅವ್ರಿಗೆ ಈ ವಾರದ ಕಿಚ್ಚ ಚಪ್ಪಾಳೆ ಕೊಡಬಹುದು, ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಬಗ್ಗೆ ಯಾವುದೇ ಅಪ್ಡೇಟ್ ಇಲ್ಲ. ಬಟ್ ಈ ಮೂವರಿಗೆ ಮಾತ್ರ ಸಖತ್ತಾಗಿ ಕ್ಲಾಸ್ ತಗೊಂಡ್ರೆ ಅಂತ ಹೇಳ್ಬೋದು, ಆ ರೀತಿಯಾಗಿದೆ. ಇನ್ನು ಎಲಿಮಿನೇಷನ್ ವಿಷಯ ಅಂತ ಬಂದ್ರೆ ಸಪ್ರೇಟ್ ವಿಡಿಯೋ ಬರುತ್ತೆ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.